ನಮಸ್ತೆ ಎಜಿ ನ್ಯೂಸ್ ಗೆ ಸ್ವಾಗತ ಕೊಪ್ಪಳ ಜಿಲ್ಲೆಯಲ್ಲಿ ರೈತರು ಹೆಸರು ರಾಶಿ ಮಾಡಿ ಖರೀದಿ ಕೇಂದ್ರ ಕಾದುರುಗೊಳ್ತಿದ್ದಾರೆ ಈಗಾಗಲೇ ಗದಗ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ಅವರು ಹೆಸರು ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಿದ್ದು ಪತ್ರಿಕಾ ಪ್ರಕಟಣೆಯಲ್ಲಿ ಬಂದಿದೆ ಇಷ್ಟಾದರೂ ಕೂಡ ಕೊಪ್ಪಳ ಜಿಲ್ಲಾಧಿಕಾರಿಗಳಿಗೆ ಹೆಸರು ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಲು ರೈತ ಸಂಘದಿಂದ ಮನವಿ ಸಲ್ಲಿಸಿ ತಿಂಗಳು ಕಳೆದರೂ ಕೂಡ ಜಿಲ್ಲಾಧಿಕಾರಿಗಳು ಹೆಸರು ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಿಲ್ಲ ಶೀಘ್ರದಲ್ಲಿಯೇ ಹೆಸರು ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಆದ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಆಗ್ರಹಿಸಿದ್ದಾರೆ ಈಗಾಗಲೇ ರೈತರು ಖಾಸಗಿ ಮಾರುಕಟ್ಟೆಯಲ್ಲಿ ಹೆಸರು ಕಾಳು ಕೊಂಡೊಯ್ದ್ರೆ ದಲ್ಲಾಳಿಗಳು ಅಡ್ಡ ದುಡ್ಡಿಗೆ ಮಾರಾಟ ಮಾಡ್ತಾ ಇದ್ದಾರೆ ಅದಕ್ಕಾಗಿ ರೈತರ ಹೆಸರು ಕಾಳು ಇರುವಾಗಲೇ ಸರ್ಕಾರ ರೈತರಿಗೆ ಹೆಸರು ಕಾಳಿನ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು ಅಂದ್ರೆ ಜಿಲ್ಲೆಯ ರೈತರಿಗೆ ಲಾಭ ಆಗುತ್ತೆ ರೈತರು ಮೇಲಿಂದ ಮೇಲೆ ಕೂಲಿ ಕಾರ್ಮಿಕರ ಖರ್ಚಿನಿಂದ ಹಾಗೂ ಅತಿವೃಷ್ಟಿಯಿಂದ ಹಾಳಾಗಿದ್ದಾರೆ ಸರ್ಕಾರ ಕೂಡಲೇ ಹೆಸರು ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು ಒಬ್ಬ ರೈತರಿಂದ ಇಪ್ಪತ್ತ ಐದು ಕ್ವಿಂಟಾಲ್ ಹೆಸರು ಕಾಳಿನ ಖರೀದಿಸಬೇಕು ಅಂತ ರೈತರು ಆಗ್ರಹಿಸಿದ್ದಾರೆ ಬರ ಪರಿಹಾರನೂ ಕೊಟ್ಟಿಲ್ಲ ಈ ಸಲ ಆದ್ರೆ ಏಟು ರೇಟ್ ಅಲ್ಪ ಸ್ವಲ್ಪ ಉಳಿದ ಅಳಿದುವುದ ಹೆಸರು ಕಾಳದವು ಹೆಸರು ಕಾಳ ಮಾರ್ಕೆಟ್ ಹೋಗಿಂದ ಏನು ಇದು ಖರೀದಿ ಕೇಂದ್ರ ತೆರೀತಾರೆ ಅನ್ನೋ ಸರ್ಕಾರ ಈಗಾಗಲೇ ಗ ಗದಗ ಪಕ್ಕದ ಗದಗ ಜಿಲ್ಲೆಯಲ್ಲಿ ಮನವಿ ಸಲ್ಲಿಸಿದ್ವಿ ಆ ಸಲ್ಸಿದ್ರೂ ಅವ್ರು ಖರೀದಿ ಕೇಂದ್ರ ತೆರೆದಾರೆ ನಾವು ಕೊಪ್ಪಳ ಜಿಲ್ಲೆದಾಗ ಮೊದಲೇ ಈಗಲೇ ಒಂದು ತಿಂಗಳು ಆಯ್ತು ಮನವಿ ಸಲ್ಲಿಸಿ ಇನ್ನೂವರೆಗೆ ಆದರೂ ಖರೀದಿ ಕೇಂದ್ರ ತ ಪ್ರಾರಂಭ ಮಾಡಿಲ್ಲ ಅಧಿಕಾರಿ ನಿರ್ಲಕ್ಷ್ಯದಿಂದ ಈ ಖರೀದಿ ಕೇಂದ್ರ ಪ್ರಾರಂಭ ಮಾಡಿಲ್ಲ ಅಂತ ಅವ್ರ ನಿರ್ಲಕ್ಷ್ಯದಿಂದ ಆಗೈತಿ ಶೀಘ್ರದಲ್ಲಿ ಈಗ ಖರೀದಿ ಕೇಂದ್ರ ತ ಸರ್ಕಾರ ತರಿಬೇಕು ಅಂದರೆ ರೈತರಿಗೆ ಅನುಕೂಲ ಆಗುತ್ತಾ ಎಲ್ಲ ಕಾಳು ಹೋದ್ಮೇಲೆ ಯಾವುದೂ ಪ್ರಯೋಜನ ಆಗಲ್ಲ ಶೀಘ್ರದಲ್ಲಿ ತರಬೇಕಂತಂದು ನಾವು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೂಡ ಮಾಧ್ಯಮ ಮೂಲಕ ಮನವಿ ಮಾಡಿಕೊಂಡಿ ಧನ್ಯವಾದಗಳು ನಾವು ಖರೀದಿ ಕೇಂದ್ರ ಜಲ್ದಿ ಚಲೋ ಮಾಡಿದ್ರೆ ರೈತರು ಕಾಶಿ ಕೇಂದ್ರಕ್ಕೆ ಹಾಕ್ತಾರ ರೇಟ್ ಇಲ್ಲ ಪಾರ್ಟಿ ಹಗ್ಗಕ್ಕೆ ಮುಗಕ್ಕೆ ತೊಂತಾರ ಅವರು ಈಗ ರೈತ್ರೆ ಆಗ ಉಳಿಬೇಕು ಜಲ್ದಿ ನೀವು ಶೀಘ್ರದಲ್ಲಿ ಖರೀದಿ ಕೇಂದ್ರ ಚಲೋ ಮಾಡ್ಬೇಕು ಇಷ್ಟ ಮನವಿ ನಮ್ದು ನಮಸ್ಕಾರ ಈಗ ಕೊಪ್ಪಳ ಜಿಲ್ಲೆಯಲ್ಲಿ ಮುಂಗಾರಿನಲ್ಲಿ ಪೂರ್ವ ಮುಂಗಾರಿನಲ್ಲಿ ಸುಮಾರು ಹದಿನೆಂಟು ಸಾವಿರ ಹೆಕ್ಟರ್ ಪ್ರದೇಶದಲ್ಲಿ ನಮ್ಮಲ್ಲಿ ಹೆಸರು ಬೆಳೆ ಬಂದಿದೆ ವಿಶೇಷವಾಗಿ ಯಲ್ಬರ್ಗ ಕುಕನೂರು ಭಾಗದಲ್ಲಿ ಮತ್ತು ಕೊಪ್ಪಳದಲ್ಲಿ ಅಳವಂಡಿ ಭಾಗದಲ್ಲಿ ಈಗ ಹೆಸರು ಬೆಳೆದಾರೆ ಈಗ ನಾವು ಈಗ ಕಳೆದ ತಿಂಗಳು ಮನೆ ಜಿಲ್ಲಾಧಿಕಾರಿ ಅಧ್ಯಕ್ಷದಲ್ಲಿ ಸಭೆ ಮಾಡಿ ಈಗ ಮಿನಿಮಮ್ ಸಪೋರ್ಟ್ ಪ್ರೈಸ್ ಎಮ್ ಎಸ್ ಪಿ ಬೆಂಬಲ ಬೆಲೆ ಯೋಜನೆಯಲ್ಲಿ ಖರೀದಿ ಮಾಡಲಿಕ್ಕೆ ಈಗ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಲಾಗಿದೆ ಎಂಟು ಸಾವಿರದ ಒಂದು ನೂರು ರೂಪಾಯಿ ಪರ್ ಕ್ವಿಂಟಲ್ಗೆ ಸರ್ಕಾರ ಬೆಂಬಲ ಬೆಲೆ ನಿಗದಿ ಮಾಡಿದೆ ಇನ್ನೂ ಒಂದು ವಾರದಿಂದ ಹತ್ತು ದಿವಸದಲ್ಲಿ ನಾವು ಬೆಂಬಲ ಬೆಲೆ ಖರೀದಿ ಕೇಂದ್ರಗಳನ್ನು ಸ್ಥಾಪನೆ ಮಾಡ್ತೀವಿ ಮಾರ್ಕೆಟಿಂಗ್ ಫೆಡರೇಷನ್ ಮೂಲಕ ನನ್ನ ರೈತ ಬಾಂಧವರಿಗೆ ವಿನಂತಿ ಮಾಡ್ತೀನಿ ಮಿಷನ್ ಹಾರ್ವೆಸ್ಟ್ ಮಾಡಿದ್ರು ಸಹ ಸ್ವಲ್ಪ ನೀಟಾಗಿ ಅಂದರೆ ಮಾಯಶ್ಚರು ಹನ್ನೆರಡು ಪರ್ಸೆಂಟ್ ಬೇಕಂತಾರೆ ಅವರು ಅಂದರೆ ಅದಕ್ಕೋಸ್ಕರ ಕ್ಲೀನಾಗಿ ಒಣಗಿಸಿ ಸ್ವಲ್ಪ ಇಟ್ಕೊಂಡ್ರೆ ಅದು ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡಿ ಆಮೇಲೆ ಬೆಳೆ ಸಮೀಕ್ಷೆ ಕಡ್ಡಾಯ ಅದಕ್ಕೆ ಬೆಳೆ ಸಮೀಕ್ಷೆ ಯಾರು ಮಾಡಿದಾರೋ ಅವ್ರಿಗೆ ಮಾತ್ರ ಖರೀದಿ ಮಾಡೋಕ್ಕೆ ಅವಕಾಶ ಇದೆ ಅದಕ್ಕೆ ಈಗಾಗಲೇ ಬೆಳೆ ಸಮೀಕ್ಷೆ ಮಾಡಿದ್ವಿ ಅದು ಇನ್ನೊಂದು ಸರಿ ತಾವು ಏನೋ ಪರಿಚಯ ಮಾಡಿಕೊಂಡು ಬೆಳೆ ಸಮೀಕ್ಷೆ ಆಗಿಲ್ಲ ಅಂದರೆ ಇನ್ನೂ ಎರಡುಷ್ಟು ಟೈಮ್ ಇದೆ ಬೆಳೆ ಸಮೀಕ್ಷೆ ಮಾಡಿಕೊಂಡು ಮಾಡಿದ್ರೆ ಅದನ್ನು ಖರೀದಿ ಕೇಂದ್ರ ಸ್ಥಾಪನೆ ಮಾಡಿ ಖರೀದಿ ಮಾಡಿ ಮಾಡಲಿಕ್ಕೆ ಈಗಾಗಲೇ ಜಿಲ್ಲಾಡಳಿತ ಕ್ರಮ ಕೈಗೊಂಡಿದೆ ಪ್ರಸ್ತಾವನ ಪ್ರಸ್ತಾವನೆ ಕಳಿಸಿದ್ವಿ ಪ್ರಸ್ತಾವನೆ ಕಳಿಸಿ ಅದ್ನ ಆಯ್ತು ಈ ಒಂದ್ ವಾರದಲ್ಲಿ ಬರುತ್ತೆ ಬಂದ ತಕ್ಷಣ ನಾವು ಮಾರ್ಕೆಟಿಂಗ್ ಫೆಡರೇಷನ್ ಇಲ್ಲ ಅದಕ್ಕೆ ಆ ರೈತರು ಮಾರ್ಕೆಟಿಗ್ ಕಳ್ಸೋದ್ ಬೇಡ ಜಾಸ್ತಿ ರೇಟ್ ಸಿಕ್ಕರೆ ಕಳ್ಸಲಿ ಈಗ ಕೇಂದ್ರ ಸರ್ಕಾರ ನಮ್ದೇನ್ ಮಾರ್ಗಸೂಚಿ ಇದೆ ಈಗ ಶೇಕಡ ಇಪ್ಪತ್ತೈದರ ಹತ್ರ ಸರ್ಕಾರ ಖರೀದಿ ಮಾಡ್ಬೇಕಂತಿದೆ ಬಟ್ ಉಳಿದಿದ್ದನ್ನು ಖರೀದಿ ಮಾಡ್ಬಾರ್ದಂತಿಲ್ಲ ಒಂದು ಉದ್ದೇಶ ಏನಪ್ಪಾ ನಾವು ಸರ್ಕಾರ ಖರೀದಿ ಮಾಡಿದ್ರೆ ಮಾರ್ಕೆಟ್ ರೇಟ್ ಆಟೋಮೆಟಿಕ್ ಜಾಸ್ತಿ ಆಗುತ್ತೆ ಅದು ಮೇನ್ ಉದ್ದೇಶ அல்ல ஜாஸ்தான் கொடுத்து தப்பேனில் கொடுபாடு அல்ல நம்ம ரத்தி கேந்திர பர்செண்ட் இல்ல ஒதுக்க